ಎಲ್ಲರಿಗೂ ನಮಸ್ಕಾರ. ನೆಮ್ಮದಿಯ ಜೀವನಕ್ಕೆ ನಮ್ಮ ಬಸವಣ್ಣನವರ ಸರಳ ಸೂತ್ರಗಳು ಏನಪ್ಪ ಅಂತ ನೋಡೋಣ. ನಾವೆಲ್ಲರೂ ಬಸವಣ್ಣನವರ ಎಷ್ಟೋ ವಚನಗಳನ್ನು ಕೇಳಿದ್ದೇವೆ, ವಚನಗಳನ್ನು ಹೇಳ್ತಿರ್ತೇವೆ, ಅದರ ಅರ್ಥಗಳನ್ನು ಸಹ ತಿಳ್ಕೊಂಡಿರ್ತೀವಿ. ಆದರೆ ಪ್ರತಿಯೊಂದು ವಚನಕ್ಕೂ ಒಂದೊಂದು ಆಧ್ಯಾತ್ಮಿಕ ಅಂತರಾರ್ಥ ಇರುತ್ತೆ. ಈಗ ನಾವು ನೋಡೋಕೆ ಹೊರಟಿರ್ತಕ್ಕಂತಹ ವಚನ ಯಾವುದಪ್ಪ ಅಂತಂದ್ರೆ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲೂ ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲೂ ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಈ ವಚನದಲ್ಲಿ ಬಸವಣ್ಣನವರು ನಮಗೆ ಒಂದು ನಕಾರಾತ್ಮಕತೆಯನ್ನು ತೆಗೆದು ಹಾಕುವಂತಹ, ಅಂದರೆ ನಮ್ಮಲ್ಲಿ ಎಷ್ಟೋ ನೆಗೆಟಿವಿಟಿ ಅನ್ನೋದು ತುಂಬಿಕೊಂಡಿದೆ. ಆ ನೆಗೆಟಿವಿಟಿಯನ್ನು ತೊಡೆದು ಹಾಕಿದ್ರೆ ಮಾತ್ರ ನಮ್ಮ ಜೀವನ ಒಂದು ಪಾಸಿಟಿವ್ ಆಗಿ ಟರ್ನ್ ಆಗುತ್ತೆ. ಇದು ಇದ್ದಾಗ ಮಾತ್ರ ನಾವು ಅಂತರಂಗದಿಂದಲೂ ಶುದ್ಧಿ ಆಗ್ತೇವೆ, ಬಹಿರಂಗದಲ್ಲೂ ಶುದ್ಧಿ ಆಗ್ತೇವೆ ಅಂತ ಹೇಳಕ್ ಹೊರಟಿದ್ದಾರೆ. ಬನ್ನಿ, ಇದರ ಒಂದೊಂದು ಸಾಲಿನ ಅರ್ಥವನ್ನ ನೋಡ್ತಾ ಹೋದಾಗ ಆಧ್ಯಾತ್ಮಿಕ ಅಂತರಾರ್ಥ ಎಷ್ಟು ಅಡಗಿದೆ ಅಂತ ಗೊತ್ತಾಗುತ್ತೆ ನಮಗೆ. ಕಳಬೇಡ ಕೊಲಬೇಡ ಅಂದ್ರೆ ನಾವು ನಮ್ಮ ಜೀವನದಲ್ಲಿ ಬೇರೆಯವರ ವಸ್ತುಗಳನ್ನ ಕಳ್ಳತನ ಮಾಡಬೇಕು, ನನಗೆ ಅದು ಬೇಕು ಅನ್ನೋ ಭಾವನೆಯನ್ನ ಬಿಡಬೇಕು. ನಮ್ಮ ಹತ್ರ ಎಷ್ಟಿದೆ ಅದಕ್ಕೆ ತೃಪ್ತಿಯನ್ನ ಪಡೋದನ್ನ ಕಲಿತಾ ಹೋಗ್ಬೇಕು. ಹಾಗೆ ಕೊಲಬೇಡ, ನಾವೆಲ್ಲರೂ ಸಸ್ಯಾಹಾರಿಗಳು, ನಮಗೆ ದೈವದತ್ತವಾಗಿ ಸಿಗ್ತಾ ಇರ್ತಕ್ಕಂಥದ್ದು ನೈಸರ್ಗಿಕವಾಗಿ ಏನಿದೆ ಆ ಆಹಾರ ಪದ್ಧತಿ ಮಾತ್ರ. ಆದರೆ ನಾವು ಏನು ಮಾಡ್ತಾ ಇದ್ದೀವಿ, ಶಾಕಾಹಾರವನ್ನು ಬಿಟ್ಟು ಮಾಂಸಾಹಾರಕ್ಕೆ ಪರಿವರ್ತನೆ ಆಗಿದ್ದೇವೆ. ಹಾಗೆ ಎಷ್ಟೋ ಪ್ರಾಣಿಗಳಿಗೆ, ಎಷ್ಟೋ ಜೀವಿಗಳಿಗೆ ಹಿಂಸೆಯನ್ನ ಕೊಡ್ತಾ ಇದ್ದೀವಿ. ಈ ಕೊಲ್ಲೋದನ್ನ ಸಹ ನಾವು ಬಿಡಬೇಕಾಗತ್ತೆ. ಹುಸಿಯ ನುಡಿಯಲೂ ಬೇಡ, ಸುಳ್ಳು ಹೇಳಬಾರ್ದು ಜೀವನದಲ್ಲಿ ಯಾವುದೇ ಕಾರಣಕ್ಕೂ. ಎಂಥ ಒಂದು ಸಣ್ಣ ಸಂದರ್ಭ ಬಂದರೂ ಸಹ ಸುಳ್ಳು ಹೇಳೋದನ್ನ ಬಿಡಬೇಕು ನಾವು. ಈ ಸುಳ್ಳು ಏನಾಗುತ್ತೆ, ಒಂದು ಸಣ್ಣ ವಿಷಯದಿಂದ ಪ್ರಾರಂಭವಾಗಿ ದೊಡ್ಡ ವಿಷಯದವರೆಗೂ ಸಹ ಅದು ಕರ್ಕೊಂಡೋಗುತ್ತೆ. ಆಗ ನಾವೇನ್ ಮಾಡ್ತೀವಿ, ಅದಕ್ಕೆ ಅದಕ್ಕೆ ಅದೇ ಜೀವನಕ್ಕೆ ಹೊಂದ್ಕೊಂಡು ಹೋಗ್ಬಿಡ್ತೀವಿ. ಹಾಗೆ ಮುನಿಯ ಬೇಡ, ಎಲ್ರಿಗೂ ಅನ್ವಯಿಸತಕ್ಕಂಥ ಸಾಲು ಇದು. ಯಾವಾಗ ನಾವು ಮುನಿಸ್ಕೋತೀವಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಸಣ್ಣ ಮಾತಿಗೂ ಸಹ ಮಕ್ಕಳಲ್ಲಿ ಮೊದಲಿಗೆ ಬರ್ತಕ್ಕಂಥದ್ದು ಸಿಟ್ಟು. ಇಲ್ಲಿ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ಸ್ ಇದೆ, ಛಲ ಬೇರೆ ಸಿಟ್ಟು ಬೇರೆ. ಛಲ ಅಂದರೆ ಒಂದು ಕೆಲಸವನ್ನ ನಾನು ಹಿಡ್ದಿದ್ದೀನಿ, ಅದನ್ನ ಮಾಡಲೇಬೇಕು ಅನ್ನೋದು ಛಲ. ಆದರೆ ಸಿಟ್ಟು ಅವನ ಮೇಲೆ ನಾನು ಒಂದು ದ್ವೇಷವನ್ನ ಸಾಧಿಸ್ಬೇಕು, ನಾನು ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು, ಅದು ಯಾವುದೇ ರೂಪಕ್ಕೆ ಬೇಕಾದ್ರೂ ಬದಲಾವಣೆ ಆಗ್ಬೋದು. ಸಣ್ಣ ಸಿಟ್ಟು ಪ್ರಾರಂಭವಾಗಿ ಕೊಲೆಯವರೆಗೂ ಸಹ ಕರ್ಕೊಂಡು ಹೋಗ್ಬೋದು. ಅದಕ್ಕೆ ಯಾರ ಮೇಲೂ ಸಹ ನಾವು ಮುನಿಸ್ಕೋಬಾರ್ದು. ಅನ್ಯರಿಗೆ ಅಸಹ್ಯ ಪಡಬೇಡ. ನಾವು ಯಾರನ್ನಾದ್ರೂ ನೋಡಿದಾಗ ಅವನು ಎಷ್ಟು ಚೆನ್ನಾಗಿ ಬೆಳೆದು ಬಿಟ್ಟ ಜೀವನದಲ್ಲಿ, ಅಥವಾ ಅವನು ಎಷ್ಟು ಒಳ್ಳೆ ಬಟ್ಟೆ ಹಾಕಿದ್ದಾರೆ, ಅವ್ರ ಹತ್ರ ಎಷ್ಟೊಂದು ಆಸ್ತಿ ಇದೆ, ಈ ಥರ ಏನಕ್ಕೂ ಸಹ ನಾವು ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಅಸಹ್ಯ ಪಟ್ಕೋಬಾರ್ದು. ಇನ್ನೊಬ್ಬರು ಬೆಳವಣಿಗೆಯನ್ನ ಕಂಡು ನಾವು ನಮ್ಮ ಜೀವನದಲ್ಲಿ ಖುಷಿಯನ್ನ ವ್ಯಕ್ತಪಡಿಸ್ಬೇಕು. ಆಗ ನಾವು ಅದ್ರ 4 ಪಟ್ಟು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಬ್ಬ ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ, ಅಷ್ಟು ಚೆನ್ನಾಗಿ ಅವನ ಜೀವನದಲ್ಲಿ ಓದ್ತಾ ಇದ್ದಾನೆ ಅಂದಾಗ ಅದನ್ನು ನೋಡಿ ಸಹ ನಾವು ಖುಷಿ ಪಡ್ಬೇಕು, ಅಸಹ್ಯ ಪಡಬಾರ್ದು. ತನ್ನ ಬಣ್ಣಿಸಬೇಡ. ನಾವೆಲ್ಲರೂ ಮಾಡ್ಕೊಳ್ಳೋಂಥದ್ದು ಹೆಚ್ಚಾಗಿ ನಾನು ಆ ಕೆಲಸ ಮಾಡಿದೆ, ನಾನು ಅಲ್ಲಿ ದಾನ ಧರ್ಮ ಮಾಡಿದೆ, ನಾನು ಅನಾಥ ಮಕ್ಕಳಿಗೆ ಇಂಥದನ್ನ ಕೊಡಿಸ್ದೆ, ನಾನು ವೃದ್ಧಾಶ್ರಮ ಕಟ್ಟಿಸ್ದೆ, ನಾನು ದೇವಾಲಯ ಕಟ್ಟಿಸ್ದೆ, ಇದನ್ನ ಮೊದಲು ಬಿಡಬೇಕು. ನಾವು ಏನು ಮಾಡಿದೀವಿ ಅಂತ ನಾವು ಹೇಳ್ಕೋಬೇಕಾಗಿಲ್ಲ, ಇತಿಹಾಸ ನಮಗೆ ತಿಳಿಸುತ್ತೆ. ನಾವು ಎಷ್ಟೋ ಐತಿಹಾಸಿಕ ದೇವಸ್ಥಾನಗಳನ್ನ ನೋಡಿದೀವಿ, ಅದರ ವಾಸ್ತುಶಿಲ್ಪವನ್ನ ನಾವು ಹೆಂಗೋ ತಿಳ್ಕೊತಿದೀವಿ, ಇತಿಹಾಸದ ಮುಖಾಂತರ ತಿಳ್ಕೊತಿದೀವಿ. ಅದೇ ರೀತಿ ನಾವು ಸಹ ಕರ್ಮಯೋಗಿಗಳಾಗಿದ್ದೇ ಆದಲ್ಲಿ ನಮ್ಮ ಬಗ್ಗೆ ಸಹ ಇತಿಹಾಸ ತಿಳಿಸುತ್ತೆ. ಹಾಗೆ ಇದಿರ ಅಳಿಯಲೂ ಬೇಡ. ನಾವು ಯಾವಾಗ್ಲೂ ಏನ್ ಮಾಡ್ತಾ ಇರ್ತೀವಿ ಸಮಾಜದಲ್ಲಿ, ಅವನು ಹಂಗೆ, ಅವನು ಹಿಂಗೆ, ಅವನು ಸರಿ ಇಲ್ಲ, ಅವನು ಜಾತಿಯಲ್ಲಿ ಮೇಲು ಕೀಳು, ಹಾಗೆ ಅವನು ವಿಭೂತಿಯನ್ನ ಧರಿಸ್ತಾನೆ, ಇವನು ನಾಮ ಧರಿಸ್ತಾನೆ, ಇವನು ಜನಿವಾರ ಧರಿಸ್ತಾನೆ, ಹೀಗೆ ಇನ್ನೊಬ್ಬರನ್ನ ಅಳಿತಾನೆ ಹೋಗ್ತಾ ಇರ್ತೀವಿ ನಮ್ಮ ಜೀವನದಲ್ಲಿ. ಇದನ್ನ ಮೊದಲಿಗೆ ಬಿಡಬೇಕು. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನೋಡಿ ಎಷ್ಟು ಅದ್ಭುತವಾಗಿದೆ. ಬಹಿರಂಗ ಅಂದ್ರೆ ಹೊರನೋಟಕ್ಕೆ ನಮ್ಮ ಶರೀರ ಏನೆಲ್ಲ ಕಾಣ್ತಿದೆ ಅಡಿಯಿಂದ ಮುಡಿವರೆಗೆ. ನಾವೇನ್ ಮಾಡ್ತೀವಿ, Shampoo, soap, face wash, body wash ಏನೇನೆಲ್ಲ ಹಾಕೊಂಡು ನಮ್ಮ ಬಹಿರಂಗವನ್ನ ನಾವು ಹೊರ ಜಗತ್ತಿಗೆ ಕಾಣಿಸ್ತಾ ಇರ್ತಕ್ಕಂಥ ಈ ಶರೀರವನ್ನ ಶುದ್ಧಿ ಮಾಡ್ಕೋತೀವಿ. ಆದ್ರೆ ನಮ್ಮ ಅಂತರಂಗ ಯಾವಾಗ ಶುದ್ಧಿ ಆಗುತ್ತೆ? ನಮ್ಮ ಅಂತರಂಗ ಶುದ್ಧಿ ಆಗ್ಬೇಕು ಅಂತಂದ್ರೆ ನಾವ್ ಏನ್ ಮಾಡ್ಬೇಕು? ಈ ಮೇಲಿನ ಇಷ್ಟು ಸೂತ್ರಗಳನ್ನ ಯಾರು ಪಾಲಿಸ್ತಾರೆ ಆಗ ನಮ್ಮ ಹೃದಯ, ನಮ್ಮ ಒಳಗಡೆ ಇರ್ತಕ್ಕಂಥ ಹೃದಯ, ಹಾಗೆ ಅತಿ ಮುಖ್ಯವಾಗಿ ಆತ್ಮ ಶುದ್ಧಿ ಆಗುತ್ತೆ. ಆತ್ಮ ಶುದ್ಧಿ ಆದಾಗ ನಾವು ಎಷ್ಟೋ ದೇವರುಗಳನ್ನೆಲ್ಲ ಒಲಿಸ್ಕೋಬೇಕು ಅಂತ ಏನೇನೋ ಡಂಬಾಚಾರಕ್ಕೆ ಬಹಿರಂಗ ಶುದ್ಧಿಯನ್ನ ಮಾಡ್ತಾ ಹೋಗ್ತೀವಿ.
ಅದು ಮುಖ್ಯ ಅಲ್ಲ. ಯಾವಾಗ ನಾವು ಇಷ್ಟೆಲ್ಲ ಸೂತ್ರಗಳನ್ನ ಪಾಲಿಸಿ ನಮ್ಮ ಅಂತರಂಗವನ್ನ ಶುದ್ಧಿಪಡಿಸ್ಕೋತೀವಿ, ಆಗ ನಿಜವಾದ ದೈವತ್ವ ನಮ್ಮಲ್ಲೇ ಹುಟ್ಟುತ್ತೆ. ನಾವೇ ನಿಜವಾದ ದೇವರುಗಳಾಗ್ತೀವಿ. ಅದೇ ಅಲ್ವಾ ನಮಗೆ ಭಗವದ್ಗೀತೆಗಳು, ಉಪನಿಷತ್ಗಳು, ಎಷ್ಟೊಂದು ವಚನಕಾರರ ಸಂದೇಶಗಳಲ್ಲಿ ತಿಳಿಸಿರ್ತಕ್ಕಂಥದ್ದು. ಇದನ್ನ ನಮ್ಮ ಜೀವನದಲ್ಲಿ ಪಾಲಿಸ್ಬೇಕು. ಅದಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಕಳ್ಳಬೇಡ, ಕೊಲಬೇಡ, ಹುಸಿಯ ನುಡಿಯಲೂ ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲೂ ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ.